ಹಾಯ್, ಹೆಲೋ, ನಮಸ್ತೆ, welcome back to my YouTube channel SAMRUDDHI CREATIONS YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಇವತ್ತು ನಾನು ಒಂದು ಹೊಸ ವೆಬ್ಸೈಟಲ್ಲಿ ಕೆಲವೊಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ಆ ಪ್ರಾಡಕ್ಟ್ನ ಪ್ರೈಸ್ನ ಗೆಸ್ ಮಾಡೋಕ್ಕೆ ಆಗಲ್ಲ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಎಷ್ಟೆಲ್ಲ ಪ್ರಾಡಕ್ಟ್ ನಾನು ತರಿಸಿದ್ದೀನಿ ಅಂತ ನೀವು ನೋಡಿದರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಸೊ ಹಾಗಿದ್ರೆ ಆ ಪ್ರಾಡಕ್ಟ್ಗಳು ಯಾವುದು, ಎಲ್ಲಿಂದ ತರಿಸಿದ್ದು, ಯಾವ ವೆಬ್ಸೈಟ್ ಅಂತ ನೀವು ತಿಳ್ಕೊಬೇಕಾದ್ರೆ ಸಾರಿ ತಿಳ್ಕೊಬೇಕಾದ್ರೆ ನೀವು ಈ ಒಂದು ವಿಡಿಯೋ ಫುಲ್ಲಾಗಿ ನೋಡಬೇಕಾಗತ್ತೆ. ಸೊ ಹಾಗಾದರೆ ಲೇಟ್ ಮಾಡದೆ ಈ ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಸೊ ಇವಾಗ ನಾನು ಹೇಳಿದೆ ಏನು ಪ್ರಾಡಕ್ಟ್ ನಾನು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು, ಅಂದರೆ ಪ್ರಾಡಕ್ಟ್ ತರಿಸಿರೋದೇನು ಅಂತ ಹೇಳಿಲ್ಲ, ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಈ ಒಂದು ವೆಬ್ಸೈಟಲ್ಲಿ ಸೆಕೆಂಡ್ ಟೈಮ್ ನಾನು ತರಿಸ್ತಾ ಇರೋದು. ವೆಬ್ಸೈಟ್ ಮೇಲೆ ನನಗೆ ತುಂಬ ಕಾನ್ಫಿಡೆಂಟ್ ಬಂದಿರೋದ್ರಿಂದನೇ ನಾನು ಸೆಕೆಂಡ್ ಟೈಮ್ನ ಆರ್ಡರ್ ಮಾಡಿ ತರಿಸ್ತಾ ಇದ್ದೀನಿ. ಬಟ್ ಈ ಒಂದು ಪ್ರಾ ಈ ಒಂದು ವೆಬ್ಸೈಟಿನ ವಿಶೇಷತೆ ಏನಪ್ಪ ಅಂತ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಕ್ಯಾಶ್ನ ಬಿಫೋರ್ ನಾವು ಪೇ ಮಾಡಬೇಕು. ಅಂದರೆ ನೀವು ಗೂಗಲ್ ಪೇ ಮಾಡ್ತಿರೋ, ಫೋನ್ ಪೇ ಮಾಡ್ತಿರೋ, ಅಥವಾ ಡೆಬಿಟ್ ಕಾರ್ಡ್, ನೀವು ಯಾವುದ್ರಲ್ಲಿ ಮಾಡ್ತಿರೋ ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಬಿಫೋರ್ ನೀವು ಪೇ ಮಾಡಬೇಕು. ಬರಲಿಕ್ಕೂ ಕೂಡ ತುಂಬ ಟೈಮ್ ತೊಗೊಳೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ಸೊ ಇವಾಗ ಪ್ರಾಡಕ್ಟ್ ಏನೇನು ತರಿಸಿ ತರಿಸಿದ್ದೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಓಕೆ ನೋಡಿ, ಬಾಕ್ಸ್ ಕಂಪ್ಲೀಟಾಗಿ ಖಾಲಿಯಾಗಿದೆ. ಓ ಮೈ ಗಾಡ್, ಏನಿದು? ಏನಿದು?
ಚೈನ್ ಬುಕ್ ಮಾಡಿದ್ಯಾ?
ನೋ,
ಮಾಡಿರ್ಬೇಕು ಅನ್ಸತ್ತೆ.
ಏ ನೋ ನೋ ನೋ, ಸೀರಿಯಸ್ಲಿ ನಾನು ಮಾಡಿಲ್ಲ, ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಓ, ಪ್ಯಾಕಿಂಗಲ್ಲಿ ಮಿಸ್ ಆಗಿ ಬಂದಿರಬೇಕು ಅನ್ಸತ್ತೆ.
ಓಕೆ, ಇವಾಗ ನೋಡಿ ನಾನು ತರಿಸಿರೋ ಪ್ರಾಡಕ್ಟ್ಗಳು ತೋರಿಸ್ತೀನಿ ನಿಮಗೆ. ಒಂದು ಮೈಕ್ ಸ್ಟ್ಯಾಂಡ್ ತರಿಸಿದ್ದೀನಿ. ಓಕೆ, ಇದು ನನಗೆ ತುಂಬ ಯೂಸ್ಫುಲ್ಲು.
ಓಕೆ, ಹಾಂ, ಯೂಸ್ಫುಲ್.
ಸೊ ನನಗೆ ತುಂಬ ಯೂಸ್ ಆಗೋದ್ರಿಂದ ಈ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಮೈಕ್ ಸ್ಟ್ಯಾಂಡು. ಈ ಸರಿ ಈ ವೆಬ್ಸೈಟಲ್ಲಿ ತರಿಸಿದ್ದೀನಿ. ಇದ್ರ ಬಿಫೋರ್ ನಾನು ಬೇರೆ ವೆಬ್ಸೈಟಲ್ಲಿ ತರಿಸಿದ್ದೆ ಒಂದು ಒಂದು ಪ್ರಾಡಕ್ಟ್. ಆ್ಯಂಡ್ ಸೆಕೆಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಮಾತ್ರ ಮಸ್ಟ್ ಆ್ಯಂಡ್ should ತರಿಸಲೇಬೇಕು. ಯಾಕೆ ಅಂದರೆ ಕಿಚನ್ನಿಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಅಡುಗೆ ಮಾಡ್ತಾ ಇರ್ತೀವಿ, ಅವಾಗ ಸೌಟ್ ಎಲ್ಲೆಲ್ಲೆಲ್ಲೋ ಇರ್ತೀವಿ ಅಪ್ಪ, ಆ ಸೌಟ್ ಎಲ್ಲೆಲ್ಲಿ ಇರ್ತೀವಿ ನಮಗೆ ನಿಜವಾಗ್ಲೂ ಬೇಜಾರಾಗ್ಬಿಡತ್ತೆ. ಗ್ಯಾಸ್ ಮೇಲೆ ಇಡ್ತೀವಿ, ಅಲ್ಲಿರ್ತೀವಿ, ಇಲ್ಲಿರ್ತೀವಿ, ಒರೆಸ್ಕೊಂತಾನೆ ಇರ್ತೀವಿ, ಗಲೀಜು ಕಾಣಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ನಾನು ಬುಕ್ ಮಾಡಿದೆ. ಇದೇನು ಹಾಂ ಹಾಂ ಏನೂ ಆಗಲ್ಲ, ಫೈಬರ್ ಇದು, ಏನೂ ಆಗಲ್ಲ.
ಬಿಸಿ ಇಟ್ಟರು ಏನೂ ಆಗಲ್ವಾ? ಹ್ಞೂ,
ಎ ಬಿ ಸಿ ಪ್ಲಾಸ್ಟಿಕ್ ಒಂಥರ ಗಟ್ಟಿ, ಓಕೆನಾ?
ಓಕೆ.
ಸೊ ಇದೇನಂದರೆ one two three four four ನಿಮಗೆ ಕಂಪಾರ್ಟ್ಮೆಂಟ್ ಬರುತ್ತೆ.
ಸೌಟ್
ಫೋರ್ ಕಂಪಾರ್ಟ್ಮೆಂಟ್ ಅಂತ ಅಂದರೆ ನೀವು ಒಂದು ಎರಡು ಮೂರು ನಾಲ್ಕು ಕಡೆನೂ ನೀವು ಸೌಟು, ಆಮೇಲೆ ಸ್ಪೂನು, ಆಮೇಲೆ ಚುಂಚಿಗೆ ಏನೋ ಒಂದು ಟೀ ಬಿಸಿ ಮಾಡ್ತಾ ಇರ್ತೀವಿ, ಸ್ಪೂನ್ ತೊಗೊಂಡಿರ್ತೀವಿ, ರೈಸ್ ಮಾಡ್ತಿರ್ತೀವಿ, ಆ ಒಂದು ಸೌಟ್ ತೊಗೊಂಡಿರ್ತೀವಿ, ಎಲ್ಲದೂ ಇಲ್ಲಿ ನೀಟಾಗಿ ಇಟ್ಕೊಬೋದು. ಅದ್ರದ್ದು ಜ್ಯೂಸ್ ಏನು ಬೀಳತ್ತೋ ಅದೆಲ್ಲ ಇಲ್ಲಿ ಸ್ಟೋರ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಇದು ಚೆಲ್ಬಿಟ್ರೆ, ವಾಶ್ ಮಾಡಿ ಇಟ್ಬಿಟ್ರೆ ಸೂಪರ್ ಆಗಿದೆ, ವಾಷಬಲ್ಲು.
ಅಷ್ಟೇ ಅಲ್ಲ, ವಿತ್ ಹಾಂ, ಕಳೆದೋಗತ್ತೆ ಏನೋ ಒಂದು ಇದಿರೋದಿಲ್ಲ.
ತಗ್ಲಾಕ್ಬೋದು. ವಿತ್ ತಗ್ಲಾಕ್ಬೋದು, ಹ್ಯಾಂಗ್ ಮಾಡ್ಬೋದು ನೀವು, ಚಾನ್ಸೇ ಇಲ್ಲ. ನಿಜವಾಗ್ಲೂ ಬೇರೆ ವೆಬ್ಸೈಟಲ್ಲಿ ಇದ್ರ ರೇಟ್ ಕೇಳಿದ್ರೆ ನೀವು ತಲೆದಿರಿ ಬಿದ್ದೋಗ್ಬಿಡ್ತೀರಾ, ಅಷ್ಟಿದೆ.
ಎಷ್ಟಿದೆ?
ಖಂಡಿತವಾಗ್ಲೂ ಹೇಳ್ತೀನಿ ನಾನು ಆಮೇಲೆ. ಸೊ ಈ ಈ ಒಂದು ಪ್ರಾಡಕ್ಟ್, ಸೆಕೆಂಡ್ ಪ್ರಾಡಕ್ಟ್ ಬೇರೆ ವೆಬ್ಸೈಟಲ್ಲಿ ಟೂ ಟ್ವೆಂಟಿ ಫೈವ್ ರುಪೀಸ್ ಇದೆ.
ಅಲ್ಲ, ಬೇರೆ ವೆಬ್ಸೈಟಲ್ಲಿ ಎಷ್ಟಿದೆ ಅಂತ. ಓ ಮೈ ಗಾಡ್, okay
ಇದು ಇಂಥದ್ದು ಎಷ್ಟೋ ತೊಗೊಬೋದು ನಾವು ಈ ವೆಬ್ಸೈಟಲ್ಲಿ. ಮತ್ತು ಪ್ರಾಡಕ್ಟ್ ಚೆನ್ನಾಗಿದೆ.
okay.
ಎರಡಾಯಿತು. So second one sorry third one is ನೋಡಿ, ನನ್ನ ಫೇವ್ರೇಟ್.
ಓ,
ಯಾವಾಗಲೂ ಪ್ಯಾಕಿಂಗ್ನ ಓಪನ್ ಮಾಡೋಕ್ಕೆ ಈ ಥರದ್ದು ಯೂಸ್ ಮಾಡ್ತಿದ್ದೆ, ಅದ್ರ ಬದಲು ಸ್ಮಾರ್ಟಾಗಿ ಬಂದ್ಬಿಟ್ಟಿದೆ.
ಇದನ್ನು ನಾನೇ ತೋರಿಸಿದ್ದು.
ಎಸ್, ನೀನೇ ತೋರಿಸಿದ್ದು ಮಿನಿ ಕಟ್ಟರು. ತುಂಬ ಇಷ್ಟ ಆಯಿತು ನನಗೆ.
ಓಪನ್ ಮಾಡು, ಮಾಡಿ ಮಾಡು.
ಓಪನ್ ಮಾಡೋಣ. ಎಸ್, ಮಿನಿ ಕಟ್ಟರ್ ನೋಡಿ ಎಷ್ಟು ಸ್ಟೈಲಿಶ್ ಆಗಿ ಏನು ಚೆನ್ನಾಗಿದೆ.
ಹುಷಾರು ಕೈ.
ಹಾಂ ನೋಡಿ, ಜಸ್ಟ್
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಕಲರು ಚೆನ್ನಾಗಿದೆ ಚೆನ್ನಾಗಿದೆ ಸ್ಮಾರ್ಟು, ಕ್ಯಾರಿ ಮಾಡ್ಕೊಬೋದು ಕಿಚನ್ಗೆ, ಓಪನ್ ಮಾಡಲಿಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಇದು.
ಹ್ಞೂ ಹ್ಞೂ
ಓಕೆ, ಸೊ ಎಷ್ಟು ಒನ್ ಟೂ ತ್ರೀ ಆಯ್ತಲ್ಲ.
ಹ್ಞೂ
ಹಾಂ, ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ಇದಂತೂ ಬೇಕೇ ಬೇಕು, ಕಿಚನಿಗೆ ಬೇಕು, ಆಮೇಲೆ ದೇವ್ರ ರೂಮಿಗೆ ಬೇಕು. ಹೇಗೆ ಅಂತ ನಾನು ಹೇಳ್ತೀನಿ. ಕಿಚನ್ಗೆ ಅಂದರೆ ಗ್ಯಾಸ್ ಕ್ಲೀನ್ ಮಾಡ್ಬೋದು ಇದರಲ್ಲಿ, ತುಂಬ ಚೆನ್ನಾಗತ್ತೆ ಆಯಿತಾ.
ಗ್ಯಾಸ್, ಹೌದು.
ಇದು ಗ್ಯಾಸ್ ಕ್ಲೀನಿಗೆ ಸಿಕ್ಕಾಪಟ್ಟೆ ಯೂಸ್ ಯೂಸ್ ಮಾಡ್ಬೋದು. ಇದು ಪ್ಯಾಕ್ ಆಫ್ ತ್ರೀ ಇರೋದ್ರಿಂದ ನಾನು ಈ ಬ್ರಷ್ನ ಆರ್ಡರ್ ಮಾಡಿದಾಗ ಪ್ಯಾಕ್ ಆಫ್ ತ್ರೀ ಇರೋದ್ರಿಂದ ನನಗೆ ಇದು ವರ್ತ್ ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಬೈ ಮಾಡಿದೆ. ಇದು ಬಂದ್ಬಿಟ್ಟು ಎ ಬಿ ಸಿ ಪ್ಲಾಸ್ಟಿಕ್ ಇದು. ಮತ್ತು ಇದ್ರ ಬ್ರಷ್ ಬಂದ್ಬಿಟ್ಟು ಯಾವ ಥರ ಅಂತಂದರೆ ಒಂಥರ ಈ ಇದು ಬರತ್ತಲ್ಲ ಮೆಟಲ್ ಅದು.
ಅದನ್ನು ಆಮೇಲೆ ನೀನು ಎಕ್ಸ್ಪ್ಲೇನ್ ಮಾಡು, ಓಪನ್ ಮಾಡು ಅಷ್ಟೇ, ಆಮೇಲೆ ಎಕ್ಸ್ಪ್ಲೇನ್ ಮಾಡು ನೀನು.
ಹಾಂ, ಹಾಗಂತೀಯಾ?
ಎಸ್, ಅಫ್ಕೋರ್ಸ್.
ಖಂಡಿತ.
ನಿಜವಾಗ್ಲೂ
Oh my god, okay
ಹೇಗಿದ್ರು ಹೊಸ್ತು ತೊಗೊಂಡಿದ್ದಿಲ್ಲ, ಅದರಿಂದನೇ ಓಪನಿಂಗ್ ಮಾಡಿಬಿಡು. ಓಪನಿಂಗ್ ಶಮನಿ ಅನ್ನೋ ಥರ.
okay yes, wow, plastic ಏನು ಎ ಬಿ ಸಿ ಪ್ಲಾಸ್ಟಿಕ್ ಇದು ನೋಡಿ.
ಹ್ಞೂ
ಬ್ರಷ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇದು ಕೂಡ metal brush, brush also metal.
ಹ್ಞೂ ಗೋಲ್ಡ್ ಗೋಲ್ಡ್ ಶೈನಿಂಗ್.
ಚೆನ್ನಾಗಿದೆ ಅಲ್ಲ? ಇದು ಸಿಲ್ವರ್ ಇದೆ ನೀನು ಇಟ್ಕೊಂಡಿರೋದು, ನಾನು ಇಟ್ಕೊಂಡಿದ್ದು ಗೋಲ್ಡ್ ಇದೆ.
ಹ್ಞೂ ಯಪ್. ಹ್ಞೂ
ಮತ್ತು ಇಲ್ಲೊಂದು ಬಂದ್ಬಿಟ್ಟು ಬ್ಲ್ಯಾಕ್ ಇದೆ.
ಬ್ಲ್ಯಾಕಿ.
ಸೊ ನೋಡಿದ್ರಲ್ಲ,
ಇದನ್ನು ಆಮೇಲೆ ನೀನು ಹೇಳ್ಬೋದು ಹೇಗಿದೆ ಏನು ಅಂತೇಳಿ ಮಾಡು.
ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ.
ಈ ಚೈನ್ ಬಗ್ಗೆ ಹೇಳಲೇ ಇಲ್ಲ.
ಸೀರಿಯಸ್ಲಿ ನಾನು ಬುಕ್ ಮಾಡಿಲ್ಲ ಇದು.
ಈ ಚೈನ್ ಏನಾಗಿದೆ ಅಂದರೆ,
ನಾನು ಎಷ್ಟು ಪ್ರಾಡಕ್ಟ್ ಬುಕ್ ಮಾಡಿದ್ದೇನೆ?
ಈ ಚೈನ್ ಮಾಡಿದೀಯಾ ನೋಡು.
ಇಲ್ಲ ಇಲ್ಲ ಇಲ್ಲ, ಸಿ ನೋಡು ಇಲ್ಲಿ, ಸಿ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಬುಕ್ ಮಾಡಿದ ಪ್ರಾಡಕ್ಟ್ ಬಂದ್ಬಿಟ್ಟು ಮೂರೇ, ನಾಲ್ಕಲ್ವಾ?
ಹೌದು,
ಕರೆಕ್ಟ್. ಒಂದು ಬ್ರಷ್ಷು, ಮತ್ತು ಇದು ಎರಡು, ಹಾಂ ನಾಲ್ಕು, ಒಂದು
ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಅಷ್ಟೇ.
ನಾಲ್ಕು.
ಓ, ಇದು ಬೋನಸ್ ಆಗಿ ಕೊಟ್ಬಿಟ್ಟಿದ್ದಾರೆ.
ಓ my heart, ನನ್ನ ಚಿಟ್ಟೆ. ಏ ಸೂಪರ್, ನಿಜವಾಗ್ಲೂ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋದು ನನಗೆ ಇದು.
ಪಾಪುಗಾಗತ್ತೆ. ಇದು ಪಾಪು ಕೊಟ್ಬಿಡೋಣ.
ನೋಡಿ, ನಾನು ಬುಕ್ ಮಾಡಿದ ನಾಲ್ಕು ಪ್ರಾಡಕ್ಟ್ ನನಗೆ ಕೊಟ್ಟಿದ್ರೆ. ಆ್ಯಕ್ಚುಲಿ ಅಲ್ಲಿ ಯಾವುದೋ ಆಫರ್ ಅಂತ ಕೂಡ ಹೇಳಿರಲಿಲ್ಲ.
ಆಫರ್ ಇಲ್ಲ. ಏನು ಮಾಡಿದ್ದಾರೆ ಅಂದರೆ ಪ್ಯಾಕಿಂಗ್ ಟೈಮಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಾಕಿದ್ದಾರೆ. ಇದ್ರೊಳಗೆ ಹಾಕು ಇದು ಡಾಲರ್ನ.
ಏ ಅನ್ ಅನ್ಎಕ್ಸ್ಪೆಕ್ಟೆಡ್ ಇಂಟೆನ್ಷನಲ್ಲಿ ಕೊಟ್ಟಿದ್ದಾರೋ ನಂಗೆ ಗೊತ್ತಿಲ್ಲ. ಪ್ರಾಡಕ್ಟ್ ನಂಗೆ ಇದು ಇಷ್ಟ ಆಗಿದೆ, ಈ ಚೈನ್ ನಂಗೆ ಇಷ್ಟ ಆಗಿದೆ.
ಗೊತ್ತಿಲ್ಲ,
ಸೊ ಇದನ್ನ ನಾನು ಹಾಕೋತೀನಿ.
ನಮ್ಮ ಪಾಪು ಕೊಡ್ತಾರೆ.
ಇದನ್ನು ನಾನು ಹಾಕೊಂತೀನಿ, ಚೆನ್ನಾಗಿದೆ, ಇಷ್ಟ ಆಯಿತು. ಸೊ
ಹಾಕೋ ನೋಡೋಣ. ವಿಡಿಯೋ ಹಾಗೆ ಟರ್ನ್ ಮಾಡ್ಕೊ ಟರ್ನ್ ಮಾಡ್ಕೊತೀನಿ.
ಬೇಡ.
ಏ, ಹಾಗೆ ಟರ್ನ್ ಮಾಡ್ತೀನಿ, ಹಾಕು.
ಬೇಡ.
ಹಾಂ, ತಗೋ. ಹಾಂ, ಓಕೆ. ಅಂದರೆ ನನಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಸೊ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ಚೆನ್ನಾಗಿದೆ.
ಸೊ ಇದು ಬಂದ್ಬಿಟ್ಟು ಬೋನಸ್ ಥರ ಬಂದ್ಬಿಟ್ಟಿದೆ, ಕಾಂಪ್ಲಿಮೆಂಟ್ರಿ ಗಿಫ್ಟ್ ನನಗೆ ಬಂದಿದೆ.
ಹ್ಞೂ ಮೇ ಬಿ ಸೆಕೆಂಡ್ ಟೈಮ್ ತರಿಸಿರೋದಲ್ಲ, ಅದಕ್ಕೋಸ್ಕರ ಅನ್ಸುತ್ತೆ.
ಹಾಂ, ಅದಕ್ಕೆ ಕಾಂಪ್ಲಿಮೆಂಟ್ರಿ ಕೊಟ್ಟರು ಅನ್ಸುತ್ತೆ.
I think so.
Thank you Thank you website.
ನಂದ್ರಲ್ಲಿ ಏನಾದರೂ ಬಂದಿತ್ತಾ? ಹಾಂ, ಅದೇನಾದ್ರು ಕೆಳಗಡೆ ಬಿದ್ದುಬಿಟ್ಟಿತ್ತಾ ಅಂತ.
ನೋ.
ಓಕೆ.
ಸೊ ಈ ಒಂದು ಪ್ರಾಡಕ್ಟ್ ನಂಗೆ ಸಿಕ್ತು, ಚೆನ್ನಾಗಿದೆ.
ಸೊ ಇದು ಅನ್ಬಾಕ್ಸಿಂಗ್ ಮಾಡು, ಇದನ್ನು ಅನ್ಬಾಕ್ಸಿಂಗ್ ಮಾಡು.
ಓ ಹೌದಲ್ಲ, ಕರೆಕ್ಟ್, ಅನ್ಬಾಕ್ಸಿಂಗೇ ಮಾಡಿಲ್ಲ ನೋಡು.
ತಗೋ, ಅನ್ಬಾಕ್ಸಿಂಗ್ ಹೊಡ್ಸೋದ್ರಿಂದ ಅಲ್ಲಪ್ಪ ಅನ್ಬಾಕ್ಸಿಂಗ್.
ಇದಾಯಿತು ಅಷ್ಟೇ.
ಓ, ಇದು ಬಾಕ್ಸ್ ಅಲ್ವಾ?
ಇದು ಓಪನ್ನೇ ಇರುತ್ತೆ ನೋಡಿ, ಇದು ಈ ಥರ ಈಸಿಯಾಗಿ ಯೂಸ್ ಮಾಡ್ಬೋದು, ಒಂದು ಬ್ಲೇಡ್ ಇರುತ್ತೆ.
ಹಾಂ,
ಸೊ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದು. ಓಕೆ,
ತೋರಿಸು ಅಷ್ಟೇ. ಹ್ಞೂ,
ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡಿ, ಈ ಥರ ಓಪನ್ ಮಾಡೋದು, ತೊಗೊಳೋದು, ಹಿಂಗೆ ಹಾಕೋದು. ಹೌದಾ?
ಹಾಂ, ಒಳಗೆ
Wait wait wait, just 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 wait.
ಅದ್ರೊಳಗೆ ಫಸ್ಟ್ ಹಾಕ್ಕೊಂಬಿಡು.
ನೋಡಿ, ಹೀಗೆ ತೊಗೊಳೋದು, ಇದನ್ನು ಹೀಗೆ ಹೋಲ್ಡ್ ಮಾಡೋದು, ಈ ಥರ ಥ್ರೆಡ್ ಮಾಡೋದು.
ಉಲ್ಟಾ ಹಾಕಿದ್ಯಾ ಕಣೋ. ಹಾಂ, ಥ್ರೆಡ್ ಮಾಡೋದು
ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ವರ್ಕ್ ಆಗುತ್ತೆ. ಟೈಟ್ ಇದೆ, ಹೊಸ್ತಲ್ವ, ಸೊ ಹಾಗಾಗಿ ನೀಟಾಗಿ ಹಿಂಗೆ ಹಾಕ್ಕೊಳೋದು. ನೆಕ್ಸ್ಟ್ ಬಂದ್ಬಿಟ್ಟು ಹಾಂ ಸೇಮ್ ಅದೇ ಥರನೇ ನೋಡಿ.
ಇಲ್ಲಿದೆ ನೋಡಿ, ತೋರಿಸ್ಬಿಡು ಇದನ್ನೇ. ಈ ಥರ ಬರುತ್ತೆ ನೋಡಿ.
ನೆಕ್ಸ್ಟ್ ಬಂದು ಈ ಥರ ಬಾ, ಏನು ಹಾಂ ಕರೆಕ್ಟ್.
ರಾಂಗ್, ಅಪೋಸಿಟ್ ಅಪೋಸಿಟ್.
ಸೊ ಈ ಥರ ಅಲ್ವಾ,
ಹ್ಞೂ, ಒಳಗಡೆಯಿಂದ, ಇದ್ರೊಳಗಿಂದ. ಹಾಂ ಹಾಂ,
ಇದ್ರೊಳಗಿಂದ ಏ ನೋ ಪಾಪು, ಏಯ್ ಇದು ಇಲ್ಲಿ ಥ್ರೆಡ್ಡು.
ಇಲ್ಲಪ್ಪ,
ಓಕೆ, ಹಾಂ ಇಲ್ಲಿ ಥ್ರೆಡ್ಡು
ಕರೆಕ್ಟ್, ಇದು ಥ್ರೆಡ್ ಕರೆಕ್ಟು.
ಕರೆಕ್ಟ್ ಅಲ್ವಾ?
ಹ್ಞೂ, ಟೈಟಾಗಿ ಕೂರಿಸು. ಕೊಡ್ತಾ.
ಬನ್ನಿ, ಹಾಂ ಓಕೆನಾ?
ಹಾಂ, ಇವಾಗ ಅದನ್ನು ಹಾಕು.
ನೆಕ್ಸ್ಟು ಹೀಗೆ ಹೀಗೆ ನೋ ಹೀಗೆ.
ಹಾಕು ಅಮ್ಮ, ಅದನ್ನು ಹಾಕು. ನಿಧಾನ, ಮುರಿಬೇಡ.
ಹ್ಞೂ ಹಾಂ ಹ್ಞೂ
ಬಿತ್ತಾ ಬಿತ್ತಾ. ಹ್ಞೂ,
ಎಸ್,
ಏ ನಂದೇ ಹೈಟ್ ಜಾಸ್ತಿ ಇದೆ ನಿನ್ಗಿಂತ. ವಾವ್,
it's okay.
ನೋಡಿ, ನಂದೇ ಜಾಸ್ತಿ ಇದೆ ಹೈಟ್ ಇವ್ರಿಗಿಂತ.
ಹಿಂಗೆ ಹೆಂಗೆ ನಾವು ಹಾಂ ಹೆಂಗೆಮ್ಮ?
ಬಟ್ ನನ್ ಚೆನ್ನಾಗಿದೆ ನಿನ್ಗಿಂತ.
ಓಕೆ, ಸೊ ನೋಡಿ ಈ ಥರ ಇದನ್ನ ಫಿಟ್ಟಿಂಗ್ ಮಾಡೋದು. ಬೇಕಾದರೆ ನೋಡಿ ಲೂಸು ಟೈಟ್ ಮಾಡ್ಕೊಬೋದು, ಜಸ್ಟ್ ಇದೊಂದು ಚೂರು ಕೀ ಕೀ ಥರ ಇರುತ್ತೆ. ಓಕೆ,
ಸೊ ಇದಿಷ್ಟು ಪ್ರಾಡಕ್ಟ್ನ
ಇದಿಷ್ಟು ಪ್ರಾಡಕ್ಟ್ಗೆ ನಾನು ಎಷ್ಟು ಕೊಟ್ಟೆ ಗೊತ್ತಾ? ಬಿಲೀವ್ ಆರ್ not, total ಎಷ್ಟಾಯ್ತು ಅಂತ ಗೊತ್ತಾ? ಇದು ಬಿಡಿ, ಇದು ಕಾಂಪ್ಲಿಮೆಂಟ್ರಿ, ಇದು ಲೆಕ್ಕಕ್ಕೆ ಹಿಡಿಯಲ್ಲ, ಫ್ರೀಯಾಗಿ ಬಂದಿರೋದು.
ಹಿಂಗೆ ಹಾಕೋಣ.
ಸೊ ಹ್ಞೂ ಇದೆಲ್ಲ ಸೇರ್ಬಿಟ್ಟು
ಇರೋ ಒಂದು ನಿಮಿಷ ಇರೋ.
ನಾವು ಇದನ್ನೇ ಹಾಕೋಣ. ಹ್ಞೂ,
ಎಷ್ಟು ಗೊತ್ತಾ ಇದು? ಸುಮ್ಮನೆ ಕಾಂಪ್ಲಿಮೆಂಟ್ರಿ ಇಲ್ಲೇ ಇರಲಿ. ಹಾಗೆ ಎಷ್ಟು ಎಷ್ಟಿರ್ಬೋದು ಹೇಳು ನೋಡೋಣ, ನೀನು ಗೆಸ್ ಮಾಡ್ತೀಯಾ?
Two hundred ಅಷ್ಟೇನಾ?
correct. <laughs> ವಿತ್ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಸೇರಿ ಟೂ ಹಂಡ್ರೆಡ್ ರುಪೀಸಿಗೆ ಇಷ್ಟು ಪ್ರಾಡಕ್ಟ್ ತೊಗೊಂಡಿದ್ದೀನಿ ನಾನು. ಎಷ್ಟು ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಇಲ್ಲ ಟೂ ಟ್ವೆಂಟಿ ಫೈವ್ ಇದು ಬೇರೆ ವೆಬ್ಸೈಟಲ್ಲಿ.
ಆ್ಯಕ್ಚುಲಿ ಇದು ಒಂದಕ್ಕೇನೆ ಒನ್ ಫಿಫ್ಟಿನೂ ಟೂ ಹಂಡ್ರೆಡು ಇದೆ. ಇದು ಒಂದು ಪ್ರೋ ಒಂದು ಪ್ರಾಡಕ್ಟಿಗೆ ಈ ಇದಿಷ್ಟು ಸೇರಿದರೆ, ಇದು ಬಿಟ್ಬಿಡಿ, ಇದು ಇದಿಷ್ಟು ಸೇರಿದರೆ Two hundred rupees ಅಂದರೆ ಯಾರು ತೊಗೊಳಲ್ಲ, ಯಾರು ಬೈ ಮಾಡಲ್ಲ ಹೇಳಿ?
ಸೌಟ್ ಹೋಲ್ಡರು ಹಾಂ ಕಾಂಪ್ಲಿಮೆಂಟ್ರಿ just two hundred.
ಹಾಂ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ ಆಗಲಿ ಅಂತಲೇ ಈ ವಿಡಿಯೋ ಮಾಡ್ತಿರೋದು. ಯಾಕೆ ಅಂತ ಹೇಳಿದರೆ ಕೆಲವ್ರು ತೊಗೊಳೋರು ಆಸೆ ಇರುತ್ತೆ, ಬಟ್ ಹೆವಿ ರೇಟ್ ಇರುತ್ತೆ ಅಂತ ಹೇಳ್ಬಿಟ್ಕೊಂಡು ಆಗ್ತಿರೋದಿಲ್ಲ. ಸೊ ಈ ಥರ ಕಮ್ಮಿ ಬಜೆಟಲ್ಲಿ ತುಂಬ ಐಟಮ್ ತೊಗೊಂಡು ಮನೆ ಡೆಕೋರೇಷನ್ ಮಾಡೋದಾಗಿರ್ಬೋದು, ಅಥವಾ ಕಿಚನ್ ಡಿಪಾರ್ಟ್ಮೆಂಟಿಗಾಗಿರ್ಬೋದು, ಅಥವಾ ನಿಮಗೆ ಪರ್ಸ್ನಲಿ ಅಂದರೆ ಇಯರಿಂಗ್ಸು ಆ ಥರ ಈ ಥರ ಬೇಕಾಗಿರೋಂಥ ಪ್ರಾಡಕ್ಟ್ ಕೂಡ ತೊಗೊಬೋದು. ಕಮ್ಮಿ ರೇಟಲ್ಲಿ ಜಾಸ್ತಿ ಪ್ರಾಡಕ್ಟ್ ತೊಗೊಳೋದು ಅನ್ನೋದು ಒಂದು ಕಾನ್ಸೆಪ್ಟ್ ಮೇಲೆ ಈ ವಿಡಿಯೋನ ಮಾಡ್ತಾ ಇರೋದು.
ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ನಿಮಗೆ ಬೇಕು ಅಂದರೆ ನೀವು ಬೈ ಮಾಡ್ಬೋದು. ಸೊ ಇದ್ರ ಯೂಸ್ಫುಲ್ ಎಲ್ಲ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಹೇಗೆ ಮಾಡೋದು, ಯಾವ ಥರ ಯೂಸ್ ಮಾಡೋದು ಅಂತೇಳಿ. ಸೊ ಅದ್ರ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಪ್ರಾಡಕ್ಟ್ ಚೆನ್ನಾಗಿದೆ, ನಿಮಗೆ ಬೇಕು ಅಂತಂದರೆ ಈ ಒಂದು ಆ್ಯಪಲ್ಲಿ ನೀವು ಬೈ ಮಾಡ್ಬೋದು. ಇಷ್ಟೆಲ್ಲ ಪ್ರಾಡಕ್ಟ್ಗೆ ಸೇರಿ ನಾನು ಕೊಟ್ಟಿರೋದು just two hundred rupees with shipping charge ಸೇರಿ. ಸೊ ನನಗೆ ಸಖತ್ ಸಖತ್ ಖುಷಿ ಆಯಿತು. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಒಂದ್ಸಲ ನೀವು ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿದರೆ ನಿಮಗೆ ಬೇಕಾಗಿರುವಂತಹ ಎಲ್ಲ ಒಂದು ಐಟಮ್ಗಳು ಅಂದರೆ ವಸ್ತುಗಳು ಅವೈಲೇಬಲ್ ಇದೆ, ಅದು ಕಮ್ಮಿ ಪ್ರೈಸಲ್ಲಿ. ಸೊ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ನೋಡಿ ಎಷ್ಟು ನಾನು ಪ್ರಾಡಕ್ಟ್ಗಳು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿದೆ. ಈ ಒಂದು ವೆಬ್ಸೈಟ್ನ ಇನ್ಸ್ಟಾಲ್ ಮಾಡಿಕೊಂಡು ವಿಸಿಟ್, ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಈ ವೆಬ್ಸೈಟ್ಗೆ ನೀವೇನಾದರೂ ವಿಸಿಟ್ ಕೊಟ್ಟರೆ ನಿಜವಾಗ್ಲೂ ನಿಮಗೆ ಮನೆಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಗಳು ನಿಮಗೆ ಸಿಗತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟು ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much and love you all.